ನಮಸ್ತೆ ಎಲ್ಲ ನಮ್ಮ DrKrushika YouTube channel ವೀಕ್ಷಕರಿಗೆ. ಆ, ಇವತ್ತಿನೊಂದು ವಿಡಿಯೋ ಬಂದ್ಬಿಟ್ಟು ಆ, ನೋಡ್ತಾ ಇರ್ಬೋದು ನೀವು, ಆ, ತುಂಬಾ ಮಳೆ ಆಗ್ತಾ ಇದೆ. ಆ, ಮಳೆ ಆಗ್ತಿರೋ ಕಾರಣದಿಂದ ಸೊ ಮೆಣಸಿನ ಬೆಳೆಗೆ ಕಾಯಿಲೆ ಬರುವಂತದ್ದು ಜಾಸ್ತಿ ಈ ಟೈಮಲ್ಲಿ. ಅದು ಫೈಟೋಫ್ಥೋರಾ ಆಗ್ಲಿ ಅಥವಾ ಕೊಳೆ ರೋಗ ಆಗ್ಲಿ ಅಥವಾ ಕ್ಯಾಟ್ಕಿನ್ಸ್ ತೊತ್ತು ಹೂವಿಂದ ಏನು ಹೂ ಇರುತ್ತಲ್ಲ ಅದು ಉದ್ರೋದಾಗ್ಲಿ, ಮತ್ತೆ ಫೈಟೋಫ್ಥೋರಾ ಅಂದ್ರೆ ಕೊಳೆ ರೋಗ ಬಂದು ಉದ್ರೋದಾಗ್ಲಿ, ಅದನ್ನೆಲ್ಲ ನೀವೇನ್ ಆ, ತಡೆಗಟ್ಟಕ್ಕೆ ಏನೇನು ಪ್ರಿಕಾಷನ್ ತಗೋಬೇಕು, ಏನೇನು ಮೆಡಿಸಿನ್ಸ್ಗಳು ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋ ಇದೆ. ಸೊ ಇನ್ನು ಯಾರ್ಯಾರು ನಮ್ಮ DrKrushika YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಆ, ಅದೇ ನಾನು ಹೇಳ್ದಂಗೆ ಫಸ್ಟ್ ನೀವು ಜೂನ್ ಟೈಮಲ್ಲಿ ಏನ್ ಮಾಡ್ಕೋಬೇಕು ಅಂತಂದ್ರೆ, ನೋಡಿ ಜೂನ್ ಟೈಮಲ್ಲಿ ನಮಗೆ ಮಳೆ ಶುರು ಆಗೋಂಥದ್ದು. ಆಕ್ಚುಲಿ ಮಲೆನಾಡು ಏರಿಯಾ ಕಡೆ ಎಲ್ಲ ಜೂನ್ ಐದು, ಜೂನ್ ಹತ್ತು, ಹದಿನೈದರ ಮೇಲೆ ಮಳೆ ಶುರು ಆಗುತ್ತೆ. ಸೊ ನೀವು ಆ ಟೈಮಲ್ಲಿ ಫಸ್ಟ್ ಪ್ರಿಕಾಷನ್ ಏನ್ ಮಾಡ್ಕೋಬೇಕಂದ್ರೆ, ಕಳೆದ ವರ್ಷ ನೋಡಿ ನಮಗೆಲ್ಲ ಜುಲೈ ಟೈಮಲ್ಲಿ ಮಳೆ ಶುರು ಆಗಿತ್ತು. ಸೊ ಹಾಗಾಗಿ ನಾವು ಬೋರ್ಡೋ ಲೇಟ್ ಮಾಡ್ಕೊಂಡ್ವಿ. ಸೊ ಈ ವರ್ಷ ಏನಾಗಿದೆ, ಸೊ ನಮ್ಗೆ ಜೂನ್ ಹತ್ತರ ಮೇಲೇನೆ ಮಳೆ ನಮಗೆ ಕಂಟಿನ್ಯೂ ಆಗಿ ಶುರು ಆಯ್ತು. ಸೊ ಈಗ ಆಲ್ರೆಡಿ ಜುಲೈ ಎಂಡ್ ಇದೆ. ಸೊ ತುಂಬಾ ಮಳೆ ಆಗೋಗಿದೆ ಆಲ್ರೆಡಿ ಎಲ್ಲ ಎಲ್ಲ ಕಡೆನೂ. ಸೊ ಮಳೆ ಆಗಿ ತುಂಬಾ ಕಡೆ ಕಾಫಿ ಕೂಡ ಉದುರ್ತದೆ, ಹಾಗೆ ಮೆಣಸು ಕೂಡ ಉದುರ್ತಾ ಇದೆ. ಸೊ ಪ್ರಿಕಾಷನ್ ನೀವು ಏನ್ ಮಾಡ್ಕೋಬೇಕು ಅಂದ್ರೆ, ಜೂನ್ ಫಸ್ಟ್ ವೀಕಲ್ಲಿ, ಫಸ್ಟ್ ವೀಕ್ ಅವ್ರ ಸೆಕೆಂಡ್ ವೀಕಲ್ಲಿ ನೀವು ಎರಡು ಕೆಜಿ ಸುಣ್ಣ, ಎರಡು ಕೆಜಿ ಮೈಲ್ತೂತನ್ನ ಡೈ ಮೆಣಸಿನ ಬೆಳೆಗೆ ಬೋರ್ಡೋ ಮಾಡಲೇಬೇಕು. ಮಾಡಿಲ್ಲ ಅಂತಂದ್ರೆ ನಿಮ್ಗೆ ಈ ತರ ಈ ವರ್ಷ ಆದಂಗೆ ಮಳೆ ಏನಾದ್ರು ಜಾಸ್ತಿ ಆದಾಗ ಸೊ ನಿಮಗೆ ಆಟೋಮೆಟಿಕಲಿ ನಿಮ್ಗೇನು ಕೊಳೆ ರೋಗ ಬರೋದು ಅಥವಾ ಕ್ಯಾಟ್ಕಿನ್ಸ್ ಎಲ್ಲ ಉದುರೋದು ಆ, ಈ ತರ ಆಗ್ತದೆ. ಸೊ ನೀವು ಕಾಯಿಲೆ ಬಂದ ಮೇಲೆ ನೀವು ಪ್ರಿಕಾಷನ್ ಮಾಡ್ತೀರಾ ಅಂತಂದ್ರೆ ಕಷ್ಟ ಆಗುತ್ತೆ. ಏನಕ್ಕೆ ಅಂದ್ರೆ ಒಂದು ಡ್ರಮ್ಮಿಗೆ ಹೇಳಿದ್ದು ನಾನು, ಒಂದು ಡ್ರಮ್ಮಿಗೆ ಎರಡು ಕೆಜಿ ಸುಣ್ಣ, ಎರಡು ಕೆಜಿ ಮೈಲ್ತೂತು. ಸೊ ನಿಮ್ಗೆ ಅಕಸ್ಮಾತ್ ಬೋರ್ಡೋ ಮಾಡೋಕ್ಕಾಗಲಿಲ್ಲ, ಟೈಮ್ ಸಿಗ್ಲಿಲ್ಲ, ಸೊ ನಿಮ್ದು ಕಾಯಿಲೆಗೆ ಎಫೆಕ್ಟ್ ಆಗಿದೆ ಎಫೆಕ್ಟ್ ಆಗಿದೆ ಅಂತ ಅಂದ್ರೆ ನೋಡಿ ಈ ಬೀಳ್ಗಳಲ್ಲಿ ಯಾವ್ದು ಕಾಯಿಲೆ ಎಫೆಕ್ಟ್ ಆಗಿಲ್ಲ, ಯಾಕಂದ್ರೆ ನಾವು ಆಲ್ರೆಡಿ ಬೋರ್ಡೋ ಮಾಡಿದೀವಿ. ಸೊ ಎರಡು ತಿಂಗಳು ಮುಂಚೆ ಎರಡು ಕೆಜಿ ಸುಣ್ಣ, ಎರಡು ಕೆಜಿ ಮೈಲ್ತೂತು ಹಾಕಿರೋದ್ರಿಂದ ಸೊ ಬೋರ್ಡೋ ಬಂದು ನಿಮ್ಗೆ almost forty five to fifty days ನಿಮಗೆ ಏನು ಪ್ರೊಟೆಕ್ಷನ್ ಕೊಡುತ್ತೆ ಒಂದು ಬೆಳ್ಳಿಗೆ. ಸೊ ಏನು ಬೋರ್ಡೋ ಮಾಡಿದ್ಮೇಲೆ ನಿಮಗೆ ಅದು ಎಷ್ಟೇ ಮಳೆ ಬಿದ್ರು ಕೂಡ ಅದು ಎಷ್ಟು ಬೇಕೋ ಅಷ್ಟೇ ತಗೊಳುತ್ತೆ, ನೀರೇನು ಬಾಕಿದು ನೀರು ತಗೊಳ್ಳೋದಿಲ್ಲ ಬೋರ್ಡೋ ಮಾಡಿದ್ಮೇಲೆ. ಅಂದ್ರೆ ಶೀತ ಗಿಡಕ್ಕೆ ಆ, ಏನಾಗುತ್ತೆ, ಎಕ್ಸೆಸ್ ಆಫ್ ವಾಟರ್ನ ತಗೊಳಕ್ಕೆ ಅದು ಅವಕಾಶ ಕೊಡೋದಿಲ್ಲ. ಹಾಗಾಗಿ ಬೋರ್ಡೋ ಮಾಡ್ಕೋಬೇಕು. ಸೊ ನಿಮ್ಗೆ ಆಲ್ರೆಡಿ ಈಗ ಕಾಯಿಲೆ ಬಂದಿದೆ, ಏನು ಫೈಟೋಪ್ತರ್ ಆಗ್ಲಿ ಅಥವಾ ಕ್ಯಾಟ್ಕಿನ್ಸ್ ಉದ್ರೋದಾಗ್ಲಿ ಬಂದಿದೆ ಅಂತಂದ್ರೆ ಇವಾಗ ಬೋರ್ಡೋ ಮಾಡಿದ್ರೆ ಆ, ನಿಮ್ಗೆ ಉಪಯೋಗ ಇಲ್ಲ. ಏನಕ್ಕೆ ಅಂದ್ರೆ ಬೋರ್ಡೋ ಮಾಡೋದು ಏನಕ್ಕೆ ಅಂತಂದ್ರೆ, ಬೋರ್ಡೋ ಮಾಡೋದು ನಿಮ್ಗೆ ಏನೋ ಕಾಯಿಲೆ ಬರದೇ ಇರ್ಲಿ ಪ್ರಿಕಾಷನ್ ಅಲ್ಲಿ ಬೋರ್ಡೋ ಮಾಡುವಂಥದ್ದು. ಕಾಯಿಲೆ ಬಂದ್ಮೇಲೆ ಆ, ನೀವು ಏನು ಆಂಟಿಬಯೋಟಿಕ್ಸ್ನೇ ಮಾಡಬೇಕು. ಆಂಟಿಬಯೋಟಿಕ್ಸ್ ಅಂದ್ರೆ ನಿಮ್ಗೆ ಏನು ಈಗ ರೆಡೋಮಿಲ್ ಗೋಲ್ಡ್ ಬರುತ್ತೆ ಅಥವಾ ಮೆಟಲಾಕ್ಸೆಲ್, ಮ್ಯಾಟ್ಗೋ, ಮ್ಯಾಂಕೋಸೆಬ್ ಈ ತರ ಎಲ್ಲ ಬರುತ್ತೆ. ಸೊ ಇದನ್ನ ಏನ್ ಮಾಡ್ಬೇಕು, ನೀವು ಡ್ರೆಂಚಿಂಗ್ ಮಾಡ್ಬೇಕು ಇಲ್ಲ ಸ್ಪ್ರೇ ಮಾಡ್ಕೋಬೇಕು. ಒಂದು ಆ, ನಿಮ್ಗೆ ಇಡೀ ತೋಟಕ್ಕೆ ಫುಲ್ ಕಾಯಿಲೆ ಬಂದಿದೆ ಅಂತಂದ್ರೆ so metalaxyl plus mancozeb drenching ಮಾಡ್ಕೊಳ್ಳಿ. ಕಾಲ್ ಕಾಲ್ ಕೆಜಿ ಎರಡು ಬರುತ್ತೆ ಒಂದು ಡ್ರಮ್ಮಿಗೆ. ಸೊ ಡ್ರೆಂಚ್ ಮಾಡ್ಕೊಳ್ಳಿ. ಜೊತೆಗೆ ಎಲ್ಲೆಲ್ಲಿ ಆ, ಕಾಯಿಲೆ ಬಂದಿದೆ ಸ್ಪ್ರೇ ಮಾಡ್ಕೊಂಡ್ರು ಕೂಡ ಒಳ್ಳೇದೇ, ಡ್ರೆಂಚ್ ಮಾಡಿದ್ರು ಕೂಡ ಒಳ್ಳೇದೇ. ಆ, ಅದಕ್ಕಿಂತ ಮುಂಚೆ ಆ, ಇನ್ನೊಂದು ಪ್ರಿಕಾಷನ್ ಏನು ಅಂತಂದ್ರೆ ಸಿ ಒ ಸಿ ಡ್ರೆಂಚ್ ಮಾಡೋದು ಕೂಡ ಒಳ್ಳೇದು. ಸಿ ಒ ಅಂದ್ರೆ ಬೋರ್ಡೋ ಆದ್ಮೇಲೆ ಒಂದು ಫಿಫ್ಟೀನ್ ಡೇಸ್ ಗ್ಯಾಪ್ ಕೊಟ್ಟು, ಸೊ ಮಳೆ ಹುಯ್ತಾ ಇದ್ರೂ ಏನು ತೊಂದರೆ ಇಲ್ಲ. ಸೊ ಸಿ ಒ ಸಿನ ಅರ್ಧ ಅರ್ಧ ಕೆಜಿ ಒಂದು ಡ್ರಮ್ಮಿಗೆ ಬರುತ್ತೆ. ಸೊ ಡ್ರೆಂಚ್ ಮಾಡ್ಕೊಂಡ್ರು ಕೂಡ ನಿಮಗೆ ಅರ್ಧ ಕೆಜಿನೋ ಕಾಲು ಕೆಜಿನೋ ಎಷ್ಟೋ ಇದೆ, ಅಷ್ಟು ಐಡಿಯಾ ಇಲ್ಲ.
ಡ್ರೆಂಚ್ ಮಾಡ್ಕೊಂಡ್ರು ಕೂಡ ಒಳ್ಳೇದು. ಅದು ಕೂಡ ನಿಮಗೆ ಫೈಟೋಫ್ಥೋರಾ ಬರೋದನ್ನ ತಡೆಗಟ್ಟುತ್ತೆ. ಮತ್ತೆ ನೀವು ಈಗ ಬಂದ ಮೇಲೆ ಏನ್ ಮಾಡ್ಕೊಳ್ತೀರಾ, ನಾನು ಹೇಳ್ದಂಗೆ ಮೆಟಲಾಕ್ಸಿಲ್ ಮ್ಯಾಂಕೋಸೆಬ್ ಇಲ್ಲ ರೆಡೋಮಿಲ್ ಗೋಲ್ಡ್ ಇವನ್ನ ಕೂಡ ಡ್ರೆಂಚ್ ಮಾಡ್ಕೋಬಹುದು, ಜೊತೆಗೆ ಸ್ಪ್ರೇ ಕೂಡ ಮಾಡ್ಕೋಬಹುದು. ಅಂದ್ರೆ ನಿಮ್ಗೆ ಇಡೀ ತೋಟಕ್ಕೆ ಫುಲ್ ಎಲ್ಲಾ ಕಡೆನೂ ಬಂದಿದೆ ಅಂತಂದ್ರೆ, ಅದೇ ನಿಮ್ಗೆ ಬರೀ ಒಂದೊಂದ್ ಕಡೆಗೆ ಮಾತ್ರ ಕಾಣ್ತಾ ಇದೆ ಫೈಟೋಫ್ಥೋರಾ, ಬರೀ ಒಂದೊಂದ್ ಕಡೆ ಮಾತ್ರ ಕ್ಯಾಟ್ಕಿನ್ಸ್ ಎಲ್ಲ ಉದುರ್ತಾ ಇದೆ ಅಂದಾಗ ನೀವು ಸ್ಪಾಟ್ ಸ್ಪ್ರೇ ತಗೊಳ್ಳೋದು ಒಳ್ಳೇದು. ಹೆಂಗೆ ಅಂತಂದ್ರೆ ಒಂದು ಡ್ರಮ್ಮಿಗೆ ಮಿಕ್ಸ್ ಮಾಡ್ಕೊಂಡು ನಿಮ್ಗೆ ಎಲ್ಲೆಲ್ಲಿ ಕಾಯಿಲೆ ಬಂದಿದೆ ಸೊ ಅಲ್ಲಲ್ಲಿಗೆ ನೀವು ಬರೀ ಸ್ಪ್ರೇ ಮತ್ತೆ ಡ್ರೆಂಚ್ ಮಾಡ್ಕೊಂಡ್ರೆ ಸಾಕು. ಆ ಅದನ್ನ ಏನ್ ಮಾಡುತ್ತೆ, ನಿಮ್ಗೆ ಕಾಯಿಲೆನ ಅದು ಹಬ್ಬಕ್ಕೆ ಬಿಡೋದಿಲ್ಲ. ಸೊ ಇದಾದ್ಮೇಲೆ ಆ, ಏನು ಡ್ರೆಂಚ್ ಎಲ್ಲ ಮಾಡಾದ್ಮೇಲೆ ಸೊ ಸ್ವಲ್ಪ ಕಂಟ್ರೋಲಿಗೆ ಬರುತ್ತೆ. ಅಂದ್ರೆ ಫುಲ್ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಕಂಟ್ರೋಲ್ ಬರುತ್ತೆ ಅಂತ ಹೇಳಕ್ಕಾಗಲ್ಲ, ಯಾಕಂದ್ರೆ ಮಳೆ ಈಗ ಹುಯ್ತಾ ಇರೋದ್ರಿಂದ ಸೊ ಅಲ್ಲಿ ಏನು ಫಂಗಸ್ಗಳಿರುತ್ತಲ್ಲ ಅದು ಜಾಸ್ತಿ ಆಗ್ತಾ ಹೋಗುತ್ತೆ. ಅದು ಬೇಕಾಗಿರೋಂಥ ವಾತಾವರಣ ಕರೆಕ್ಟ್ ಇರುತ್ತೆ ಫಂಗಸ್ಗಳಿಗೆ. ಸೊ ನೀವು ಅದಕ್ಕೆ ಆಂಟಿಬಯೋಟಿಕ್ ಮಾಡಿದಾಗ, ಏನು ಪ್ರಿಕಾಷನ್ ಆಗಿ ನೀವು ಏನು ಮೆಡಿಸಿನ್ಸ್ ಮಾಡಿದಾಗ, ಮಳೆ ತುಂಬಾನು ಆ, ಅಂದ್ರೆ ಇನ್ನೂ ಹುಯ್ತಾ ಇದ್ರೆ ಮಳೆ, ಸೊ ನಿಮ್ಗೆ ಅದು ವರ್ಕ್ ಮಾಡೋದು ಸ್ವಲ್ಪ ಕಡಿಮೆ ಆಗುತ್ತೆ, ಒಂದು ಫಿಫ್ಟಿ ಪರ್ಸೆಂಟ್ ವರ್ಕ್ ಮಾಡ್ಬೋದು ಅಷ್ಟೇ. ಸೊ ನೀವು ಏನು ಮಾಡ್ಬೋದು ಅಂದ್ರೆ ಮಳೆ ಏನಾದ್ರು ಸ್ಟಾಪ್ ಆಯಿತು ನೋಡಿ, ನೆಕ್ಸ್ಟ್ ವೀಕಲ್ಲಿ ಸ್ಟಾಪ್ ಆಗ್ಬೋದು ಮಳೆ. ಸೊ ಸ್ಟಾಪ್ ಆದ್ಮೇಲೆ ಏನು ಮಾಡ್ತೀರಾ, ಸೊ ಇಮಿಡಿಯೇಟ್ ಆಗಿ ಆ, ಏನು ಪ್ರಿಕಾಷನ್ಸ್ ಮಾಡಿರ್ತೀರಲ್ಲ ಮೆಟಲಾಕ್ಸಿಲ್ ಮ್ಯಾಂಕೋಸಿಬು, ಇದಾದ ತಕ್ಷಣ ಒಂದು ಬೋರ್ಡೋ ಮಾಡ್ಕೊಳ್ಳೋದು ಒಳ್ಳೇದು. ಎರಡು ಕೆ ಜಿ ಮೈಲ್ತೋತು ಇಲ್ಲ ಎರಡು ಕೆ ಜಿ ಸುಣ್ಣ. ಸೊ ನಿಮ್ಮ ಕಡೆಗೆ ನೀವು ಹೆಂಗೆ ಪ್ರಿಫರೆನ್ಸ್ ತಗೊಳ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಈ ಥರ ಮಾಡ್ಕೊಳ್ಳೋದ್ರಿಂದ ಸೊ ಮತ್ತೆ ಮುಂದಕ್ಕೆ ಆಗಸ್ಟ್ ಅಥವಾ ಸೆಪ್ಟೆಂಬರ್ ಟೈಮಲ್ಲಿ ಮತ್ತೆ ಮಳೆ ಜಾಸ್ತಿ ಆಯಿತು, ಸೊ ಇರೋ ಏನು ಕ್ಯಾಟ್ಕಿನ್ಸ್ ಅಥವಾ ಹೂಗಳು ಉದುರ್ತಾ ಇದೆ ಅಂತ ಅಂದಾಗ ಸೊ ಅದನ್ನ ಅದು ತಡೆಗಟ್ಟುತ್ತೆ. ಸೊ ಬೋರ್ಡೋ ಮಾಡ್ಕೊಳ್ಳೋದ್ರಿಂದ ಮತ್ತೆ ವರ್ಷಕ್ಕೆ ನೀವು ಎರಡು ಮಿನಿಮಮ್ ಎರಡು ಟೈಮ್ ಮಾಡಲೇಬೇಕು ಬೋರ್ಡನ್ನ. ಮಾಡಿದ್ರೆ ಮಾತ್ರ ನಿಮಗೆ ಮೆಣಸಿನ ಬೀಳು ಉಳ್ಕೊಳ್ಳೋಕೆ ಸಾಧ್ಯ. ಅಂದ್ರು ಅದು ಈ ವರ್ಷದ ಮಳೆಗಾಲದ ಟೈಮಲ್ಲಿ. ಹೋದ ವರ್ಷ ನಿಮಗೆ ನಮಗೆ ಈ ಆಕ್ಚುಲಿ ನಮಗೆ ಈ ವರ್ಷ ಒಂದು ಐವತ್ತು ಇಂಚ್ ಮಳೆ ಆಗಿದೆ. ಹೋದ ವರ್ಷ ನಮ್ಗೆ ಇದೇ ಟೈಮಿಗೆ ಬರೀ ಇಪ್ಪತ್ತೈದು ಇಂಚ್ ಮಳೆ ಆಗಿತ್ತು. ಅಂದ್ರೆ ಈ ವರ್ಷ ಅದ್ರ ಡಬಲ್ ಆಗಿದೆ. ಸೊ ಹಾಗಾಗಿ ನಾವು ಪ್ರಿಕಾಷನ್ ಆಗಿ ಒಂದು ಹೋದ ವರ್ಷನೂ ಕೂಡ ಮಾಡಿದ್ವಿ ಬೋರ್ಡ್, ಈ ವರ್ಷನೂ ಕೂಡ ಮಾಡಿದೀವಿ. ಹಾಗಾಗಿ ನಮ್ಗೆ ನೋಡಿ ಈಗ ಇದ್ರಲ್ಲಿ ಯಾವುದು ಕೂಡ ಕಾಯಿಲೆನೂ ಕೂಡ ಇಲ್ಲ. ನೋಡಿ ನೀವು ನೋಡ್ಬೋದು ಇಲ್ಲಿ ಯಾವ ಬೀಳು ಯಾವ್ದ್ರಲ್ಲೂ ಕೂಡ ನಿಮ್ಗೆ ಹೂಗಳು ಅಂದ್ರೆ ಏನು ಕ್ಯಾಟ್ಕಿನ್ಸ್ ಇರುತ್ತಲ್ಲ ಯಾವ್ದು ಕೂಡ ಉದ್ರಿಲ್ಲ, ಎಲ್ಲ ಕೂಡ ನೀಟಾಗಿ ಸೆಟ್ ಆಗ್ತಾ ಇದೆ. ಕಾಣ್ತಾ ಇದೆ ನೋಡಿ, ಎಲ್ಲ ಫುಲ್ ನೀಟಾಗಿ ಸೆಟ್ ಆಗಿದೆ. ಸೊ ಸೆಟ್ ಆದ್ಮೇಲೆ ಈಗ ಏನ್ ಬರುವಂತ ಗ್ಯಾಪ್ ಇದೆಯಲ್ಲ, ಈ ಟೈಮಲ್ಲಿ ಮತ್ತೆ ಇನ್ನೊಂದು ಬೋರ್ಡ ಮಾಡ್ಕೊಂಡ್ರೆ ಆ, ನಿಮ್ಗೆ ಏನ್ ಆಗಸ್ಟ್ ಸೆಪ್ಟೆಂಬರ್ ಅಲ್ಲಿ ಮಳೆ ಜಾಸ್ತಿ ಆದ್ರೂ ಕೂಡ ನಿಮ್ಗೆ ಇವು ಹೂವಾಗಿ ಏನು ಕ್ಯಾಟ್ಕಿನ್ಸ್ ಏನು ಉದುರೋದಿಲ್ಲ. ಫುಲ್ ಕಂಪ್ಲೀಟ್ ಆಗಿ ನಿಮ್ಗೆ ಹೆಂಗಿರುತ್ತೋ ನಿಮ್ಗೆ ಫಸ್ಟ್ ಕೊಯ್ಯೋ ಟೈಮ್ಗೂ ಕೂಡ ಅದೇ ತರ ಇರುತ್ತೆ. ಜೊತೆಗೆ ನಿಮ್ಗೆ ಫೈಟ್ ಆಫ್ ತರ ಕೂಡ ಆ, ಬರೋದಿಲ್ಲ ಅಂತ ಹೇಳ್ಬೋದು. ಸೊ ಇದು ಆಗಿತ್ತು ಇವತ್ತಿನ ವಿಡಿಯೋ. ಪ್ರಿಕಾಷನ್ ಆಗಿ ಮೆಣಸಿನ ಬೆಳೆಗೆ ಏನೇನು ಮಾಡ್ಕೋಬೇಕು, ಬೋರ್ಡೋ ಅಥವಾ ಮ್ಯಾಂಗೋಜಿಬ್ ಮೆಟಲಾಕ್ಸಿಲ್ಸ್ ಈ ತರ ಮಾಡ್ಕೋಬಹುದು. ಆ, ಇಷ್ಟು ಇದನ್ನ ಮಳೆಗಾಲದಲ್ಲಿ ಏನು ಬರುವಂತ ಕಾಯಿಲೆನ ತಡೆಗಟ್ಟುಕೊಳ್ಳೋಕೆ. ಸೊ ಇನ್ನು ಬೇರೆ ಬೇರೆ ವಿಧಾನಗಳಿದೆ. ಅಂದ್ರೆ ನೀವೇನು ಬೋರ್ಡ ಮಾಡಿ ಬೋರ್ಡ ಮಾಡಿ ಎಲ್ಲ ಮಾಡಿದ್ರು ಕೂಡ ನಿಮ್ ಕಾಯಿಲೆ ಬರ್ತಾ ಇದೆ ಅಂತಂದ್ರೆ ನಿಮ್ಮ ತೋಟದಲ್ಲಿ ನೀರು ಜಾಸ್ತಿ ಇದೆ. ಸೊ ಆ ಥರದಕ್ಕೆಲ್ಲ ಏನೇನ್ ಮಾಡ್ಬೋದು, ಮತ್ತೆ ಮೆಣಸಿನ ಬೀಳು ತುಂಬಾ ನಿ- ಮಳೆ ಬರ್ತದೆ, ನೀರೇ ತಡೆಯಕ್ಕಾಗ್ತಿಲ್ಲ ಅಂದ ಅಂತ ಅಂತ ಟೈಮಲ್ಲಿ ಏನೇನ್ ಮಾಡ್ಕೋಬಹುದು ಅನ್ನೋದನ್ನ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಹೀಗೆ ನೋಡ್ತಾರೆ ನನ್ನ ಡಾಕ್ಟರ್ ಕೃಷಿಕಾ ವಿಡಿಯೋನ. ನೋಡಿದಕ್ಕೆ ಎಲ್ಲರಿಗೂ ಕೂಡ ಧನ್ಯವಾದ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರ್ಯಾರಿಗೂ ಆ, ಹೊಸಬ್ರು ನೋಡ್ತಾ ಇರ್ತಾರೆ ಅವ್ರಿಗೆಲ್ಲರಿಗೂ ಕೂಡ ಶೇರ್ ಮಾಡಿ ಈ ವಿಡಿಯೋ, ತುಂಬಾ ನಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ಲರೂ ನೋಡಿದಂದ್ರೆ ಎಲ್ಲರಿಗೂ ಕೂಡ ಆ, ಧನ್ಯವಾದ.